ಅವ್ವ, ಏನವ, ಏನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ಯಾ?
ಅಲ್ಲ ಕಣ್ರಲ್ಲ, ಇದೇನು ಹಿಂಗೆ ಬುದ್ಧಿ ಕಲ್ತಿದ್ದೀರಿ ನೀವು? ಅಲ್ಲ, ಏನು ಅವ್ರವ್ರ ಇಷ್ಟ ಬಂದಂಗೆ ಹಂಗೆ ಬಿಟ್ಬಿಟ್ಟು ಕೂತಿದ್ದೀರಿ ಅಲ್ಲ, ಸರಿಯಾ ನೀವು? ಅವ ಏನ್ಗೋ ಅಮ್ಮನಿಗೂ ಏನೋ ಯಾರು ಇಟ್ಟು ಪೇಸಾಕೋರು ಹೋಗು ನಡೀರಿ ಅಂದ್ಬಿಟ್ಟು ಒಂಚೂರು ಬುದ್ಧಿ ಹೇಳ್ಕೊಂಡು ಕರ್ಕೊ ಬರ್ದಾನೆ. ಅವ್ರು ಅಲ್ಲೇ, ನೀವು ಅಲ್ಲೇ ಸೇರ್ಕೊಬಿಟ್ರೆ ಅವ್ರ ಜೊತೆಲೇ ನಾವೆಲ್ಲ ಮಾಡಬೇಕು?
ಅಲ್ಲವ್ವ, ಏನಾಗುತ್ತಂತೆ ಅಲ್ಲಿದ್ರೇನು ಇಲ್ಲಿದ್ರೇನು? ನಿಮ್ಗೇನು ಬೇಕಾಗಿರೋದು ಊಟ ಅಲ್ವಾ? ಸ್ವಲ್ಪ ಸಾಮಾನು ತಂದಿದ್ದೀನಿ ನೋಡು. ಸಾಮಾನು ಏನು ಬೇಕು, ದಿನಸಿ ಸಾಮಾನು ಎಲ್ಲ ತಂದಿದ್ದೀನಿ. ಅಪ್ಪನಿಗೆ ಏನು ಬೇಕು ಮಾಡ್ಕೊಂಡಿರು.
ಓ, ಮಾಡ್ಕೊಂಡಿರಕ್ಕೆ. ಅಲ್ಲ, ಪರವಾಗಿಲ್ಲ, ನೀವು ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಕಂದ್ಬಿಟ್ರಲ್ಲ. ನಿಮಗೆ ಕಲಿಬೇಕು ಬುದ್ಧಿಯ, ನಿಮಗೆ ಕಲಿಬೇಕು ಕಣಪ್ಪ. ಯಾರ ಕೈಲಾರು ಸಾಧ್ಯ ಅದ್ದ ಹಿಂಗೆ ಬುದ್ಧಿ ಕಲಿಯಕ್ಕೆ? ಅದು ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ನೋಡಿ, ಎಷ್ಟು ಮಟ್ಟಿಗೆ ಹೇಳ್ತಾ ಇದೀನಿ ಅಂದ್ಬಿಟ್ಟು. ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ದೀರಿ. ಹ್ಞೂ, ಓಲಲ್ಲ ಓಲ, ನಿಮ್ಮಂಗೆ ಯಾರು ಬುದ್ಧಿ ಗಿದ್ದಿ ಕಲ್ತ್ಬಿಟ್ಟಾರು, ನೀವೇ ಸರಿ ಅತ್ತಾಗೆ. ಅಲ್ಲ, ಎಷ್ಟು ಮಟ್ಟಿಗೆ ಎಷ್ಟು ಮಟ್ಟಿಗೆ ಆಡ್ತಾ ಇದ್ದೀರಿ ನೋಡು. ಎಲ್ಲ ನಮ್ಮ ಅವ್ವನಿಗೂ ಅಪ್ಪನಿಗೂ ಯಾರು ಇಟ್ಟು ಮಾಡ್ಕೊಂಡಿದ್ದರು ನಡ್ರಿ, ಅಡುಗೆ ಮಾಡ್ಕೊಂಡಿರಿ ಅಂತೆ ಅಂದಾನೆ ಬಿಟ್ಟು. ನೀವು ಚಂದಾಗಿ ಬುದ್ಧಿ ಕಲ್ತಿದ್ದೀರಿ ಕಂದ್ಬಿಟ್ರಪ್ಪ, ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಕಣ. ನಿಮಗೆ ಕಲಿಬೇಕು ಬುದ್ಧಿ ಕತೆ. ಆಯ್ತು ಅಯ್ಯಪ್ಪ.
ಏನವ್ವ ನೀನು ಏನು ಹಿಂಗೆ ಆಡ್ತೀಯಾ? ಏನಪ್ಪ, ಮಕ್ಕಳ ಬಗ್ಗೆ ಸ್ವಲ್ಪ ನಿನಗೆ ಕಾಳಜಿನೇ ಇಲ್ಲ. ಅವ್ರು ಚೆನ್ನಾಗಿರಲಿ ಅನ್ನೋದು ಒಂದು ಸ್ವಲ್ಪ ಬುದ್ಧಿನೇ ಇಲ್ಲ ಅಲ್ವಾ ನಿನಗೆ? ಏನು ಹಿಂಗೆ ಆಡ್ತಿರೋ ಏನೋ. ನಮ್ಮ ಪಾಡಿಗೆ ನಾವು ಬಿಟ್ಬಿಡ್ಬೇಕು. ವಯಸ್ಸಾದ ಕಾಲದಲ್ಲಿ ನೀವು ಸುಮ್ಮನೆ ಇರಬೇಕು ಆರಾಮಾಗಿ. ಏನು ಕಮ್ಮಿ ಆಗಿದೆ ನಿಮಗೆ? ಏನವ ಕಮ್ಮಿ ಆಗಿದೆ? ಸಾಮಾನು ತಂದ್ಕೊಡ್ತಾ ಇಲ್ವಾ? ಮಾಡ್ಕೊ ಊಟ ಮಾಡೋಕ್ಕಾಗಲ್ವಾ?
ಹ್ಞೂ, ಆಯ್ತದೆ ಕಂದ್ಬಿಡು. ಈಗ ಹೇಳ್ದಲ್ಲ ನೀನು, ಆಯ್ಕಿಲ್ವಪ್ಪ, ಆಯ್ತದೆ ಆಯ್ತದೆ. ಅಯ್ಯೋ ಅಪ್ಪ, ಹೋಗ್ರಪ್ಪ. ನಿಮ್ಗೆ ಹೊಟ್ಟೆ ಎಷ್ಟು ಸತಿ ಮೊನ್ನೆಯಿಂದನೂ ಫೋನ್ ಮಾಡಿ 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 ಸಾಯ್ತಾವ್ನಿ. ಯಾತ್ಕಾರೇ ಒಂಚೂರ ಏನು ಬದುಕಿದಳೋ ಸತ್ತಿದಳೋ ನಮ್ಮವ್ವ ಅಂತ ಒಂದು ಮಾತ ಒಂಚೂರು ನೋಡ್ಕೊಂಡಾರು ಹೋಗದ ಅನ್ಕ ಬರಂಗಿಲ್ವಲ್ಲ ನೀವು. ದುಡ್ಡು ಇಸ್ಕೊಳಗಂಟ ಬಾ, ಯಾವಾರ ಮಾಡ್ತೀವಿ, ಈ ವಾರ ಯಾವಾರ ಮಾಡ್ತೀವಿ, ಆರಂಭ ಮಾಡ್ತೀವಿ ಅನ್ಕೊಂಡು ದುಡ್ಡೆಲ್ಲ ಇಸ್ಕೊಂಡು ಖಾಲಿ ಮಾಡ್ಬಿಟ್ಟು ಈಗ ಹಂಗ ಹಿಂಗೆ ಆಡ್ತಾ ಕುಂತಿದ್ದೀರಿ ಅಲ್ಲ ನೀವು. ನೀವು ಮಾಡ್ತಾರೆ ನಿಮಗೆ ಸರಿ ಅನ್ಸ್ತದ?
ಅಲ್ಲವ, ನಾವೇನು ಮಾಡ್ದು ಅಂತ ಹಿಂಗಾಡ್ತಾ ಇದೀಯಾ ನೀನು? ನಾವೇನವ ಮಾಡ್ದು? ಅಲ್ಲವ, ನಿಮ್ಗೆ ಏನು ಕಮ್ಮಿ ಮಾಡಿದ್ದೀವಿ? ಏನು ಕಮ್ಮಿ ಮಾಡಿದ್ದೀವಿ ಹೇಳಿ?
ಏನು ಕಮ್ಮಿ ಮಾಡಿಲ್ಲ ಕದ್ಬಿಡ್ರಪ್ಪ. ಏನು ಕಮ್ಮಿ ಮಾಡಿದ್ದೀರಿ ಪಪ್ಪ? ಏನು ಕಮ್ಮಿ ಮಾಡಿಲ್ಲ, ಎಲ್ಲನೂ ಜಾಸ್ತಿನೇ ಮಾಡಿದ್ದೀರಿ ಕತೆ. ಅಯ್ಯೋ, ಏನೋ ನಮ್ಮ ಮನೆ ಬರ ಸರಿಲ್ಲ, ಏನು ಮಾಡೋಕ್ಕದ್ದಪ್ಪ, ಏನು ಮಾಡಂಗಿದ್ದದು ಹೇಳು. ಅಯ್ಯ, ಅದೇನು ಅಂತಿದ್ರಂತೆ ಮಾಡು ಬಂಗವ. ಸುಮ್ಮನೆ ನಾನಂಗೆ ಆಡೋದು ಕಣ. ನಿಮ್ಮ ಅಪ್ಪ ಬುಡ್ಕಂಡ ಅವತ್ತೆಯ ಬಡ್ಡಿ ಇವ್ರು ಇಸ್ಕೊಂಡು ತಿನ್ನೋ ಗಂಟೆ ಕಣೋ ಬಡ್ಡಿ, ಆಮೇಲೆ ಕಲಿಸ್ತಾರೆ ಅಂತವ. ಹಂಗೆ ಕಲ್ಸೇ ಬಿಟ್ರಲ್ಲ ನಿಮ್ಮ ಬುದ್ಧಿಯ, ತೋರ್ಸೇ ಬಿಟ್ರಲ್ಲಪ್ಪ, ತೋರ್ಸೇ ಬಿಟ್ರಲ್ಲ. ನಿಮ್ಮ ಅಪ್ಪ ಅಷ್ಟೊಂದು ಬುದ್ಧಿ ಹೇಳ್ತು, ನಾನು ಕೇಳಲಿಲ್ಲ.
ಇವಾಗ ಏನಾಯಿತು ಅಂತ ಹಿಂಗೆಲ್ಲ ಆಡ್ತಾ ಇದೀಯಾ ನೀನು? ಏನವಾಯ್ತು ಇವಾಗ? ಸುಮ್ಮನೆ ಯಾವಾಗ ನೋಡು ಮನೆಗೆ ಬರೋಕ್ಕೆ ಬಿಡಲ್ಲ, ವಟ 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 ಅನ್ನೋದು, ಮತ್ತೆ ಮನೆಗೆ ಬರಲ್ಲ ಅಂತ ಅನ್ನೋದು. ಅವ್ರ ಜೊತೆ ತಾನೇ ಏನು ಚೆನ್ನಾಗಿದ್ದೀರಾ? ಏನು ಮಾಡಿದ್ರು ಒಪ್ಪಂಗಿಲ್ಲ ಏನಿಲ್ಲ.
ಉಂಕನ ಹೋಗುರ್ಲ, ಯಾರು ಕೊಟ್ಟಾರ ಹಂಗೆ ಅನ್ಗಿನ್ಬಿಟ್ಟಿರ್ಕಂಡ್ರಲ್ಲ. ನಮ್ಮ ಅವನು ನಮ್ಮ ಅಪ್ಪನು ಏನು ಮಾಡ್ರು ಒಪ್ಪಕ್ಕಿಲ್ಲ ಅಂತ. ಶಿವನೇ ಭಗವಂತನೇ ಅಂತ ಕೊಟ್ಟಿ ತುಣ್ಕೊಂಡು ಕಾಲ ಕಳಿತೇವಿ. ಯಾವ ಥರ ಮಾತಾಡ್ತಾ ಇದ್ದೀರಿ ನೋಡಿ, ಯಾವ ಥರ ಮಾತಾಡ್ತಾ ಇದ್ದೀರಿ ಅಂತ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಕದ್ಬಿಡ್ರಪ್ಪ. ನಿಮಗೆ ಕಲಿಬೇಕು ಮಾತ, ಮಾತಾ ನಿಮಗೆ ಕಲಿಬೇಕು.
ಅಯ್ಯಪ್ಪ.
ಇವಾಗ ಏನವ ಹಿಂಗೆ ಜಗಳ ಮಾಡಕ್ಕೆ ಕರ್ದ ನೀನು? ಅದೇನು ಹೇಳಬೇಕು ಬೇಗ ಹೇಳು.
ನಾನು ಯಾಕಪ್ಪ ಜಗಳ ಮಾಡನೆ? ಆ ಕಮ್ಲಿ ಇದನ್ನ ಮಗಳ ಕೈಲಿ ಕೇಸ್ ಹಾಕ್ಸಿದಾಳಂತೆ ಕಲ, ಕೇಸ್ ಹಾಕ್ಸಿದಾಳಂತೆ. ಅದೇನೋ ಬಾಬಾ ಇನ್ಸೂರೆನ್ಸ್ ಮಾಡಿಸಿದ್ದಲ್ಲ, ಅದರಲ್ಲಿ ನಮಗೂ ಪಾಲು ಬರಬೇಕು ಅಂದ್ಕೊಂಡು ಕೇಸ್ ಹಾಕಿದಾಳಂತೆ.
ನಾವೇನು ಮಾಡಲಿ?
ನೀವೇನು ಮಾಡಿದ್ದೀರಿ ಅಂದರೆ ಹೋಗ್ಬಿಟ್ಟು ಕೇಳ್ರಲ್ಲ. ಏ ಕೇಳಿ ನ್ಯಾಯ ಕೇಳಕ್ಕೇನು ಹೋಗ್ಬಿಟ್ಟು ನೀವು ನಿಂತ್ಕೊಂಡ್ರೆ ಅಯ್ಯೋ ಏನೋ ತಮ್ದಿರ್ ಬಂದವ್ರೆ ಅಂತ ಒಂಚೂರು ಎದುರಿಗೆ ಬೆದರಿಕೆ ಬರೋಕ್ಕಿಲ್ವಾ? ತಿರುಗಿ ನೋಡಕ್ಕಿಲ್ಲ ಏನಿಲ್ಲ. ಏ ಅಷ್ಟು ಬಗ್ಗೆ ಅಂತ ಹೇಳಿನಿ ಲೋ, ಆರ್ಕೆ ಮೂರ್ಕೆ ಹೋಗಿ ನೋಡ್ಕೊ ಬನ್ನಿ ಅಂತವ.
ಯಾಕವ್ವ, ಯಾಕೆ ಕೇಸ್ ಹಾಕಿದಾಳಲ್ಲ ಅದಕ್ಕೋಸ್ಕರ ಹೋಗಿ ನೋಡ್ಬೇಕಾ ನಿನ್ನ ಮಗಳನ್ನ? ಏನಕ್ಕೆ ನೋಡಲಿ ನಾವು? ನೋಡವ್ವ, ನಾವು ನೋಡೋಂಥದ್ದು ಏನೂ ಇಲ್ಲ. ಅವಳು ಅವ್ರು ಮಾಡಿರೋದು ಸಾಕು. ಅವ್ರು ಮಾಡಿರೋದಕ್ಕೆ ತುಂಬ ಅನುಭವಿಸ್ತಾ ಇದೀವಿ ನಾವು.
ಕೇಸ ಏನು ಏನೋ ಆಲೆ ಕೊಟ್ಟೆ ಬಿಟ್ಟಿದಾರ, ಕೋರ್ಟಲ್ಲಿ ನಡೀತದೆ.
ಹ್ಞೂ, ಅದಕ್ಕೆ ಇವಾಗ ಸಮರ್ಪಣೆ ಕೊಟ್ಬಿಟ್ಟು ಅವ್ರ ಹತ್ರ ಹೋರಾಟ ಮಾಡಿ ಇಸ್ಕೊಡ್ಬೇಕು ಅಂತ ನಮಗೆ ಹಣೆ ಬರ ಬಂದಿದೆ. ಅಲ್ಲ, ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ಅವ್ರಿಗೆ ನಾವು ಸಪೋರ್ಟ್ ಮಾಡಲಿ? ಇಲ್ಲ ನನ್ನ ತಮ್ಮಂದಿರು ಚೆನ್ನಾಗಿರಲಿ ಅಂತ ಏನಾರು ಆಸೆ ಮಾಡಿದ್ರಾ? ಕೆಂಪಕ್ಕನ ಭಾವನ ಹೇಳಕ್ಕೆ ಬಂದರೆ ಅವ್ರಿಗೆ ಅವಮಾನ ಮಾಡ್ಕೊಳ್ಸೋದು ನಿಮ್ಮ ಮಗಳು. ಇವಾಗ ಏನು ಮಾತಾಡ್ತಿದ್ದೀರಾ? ನಮಗೂ ಈಗ ಮಾಡಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಮನಸ್ಸಲ್ಲಿತ್ತು, ಆದರೆ ಉಳಿಸ್ಕೊಳ್ಳೋ ಯೋಗ್ಯತೆ ಅವ್ರಿಗೆ ಇಲ್ಲ.
ಪರವಾಗಿಲ್ವಲ್ಲ, ಸುಮಾರಾಗೆ ಇದ್ದೀಯೇ. ನನ್ನ ಮಗಳು ನಂಗೆ ಅಂದಕ್ಷಣ ತಕೊಂಡೇ ಬಿಟ್ಲ ಅಲ್ಲಿಯೇ. ಓ ಹೋ ಹೋ, ಸುಮಾರಾಗೆ ಇದ್ದೀರಿ ಕಲ.
ತಿರ್ಗಾ ಮಾತಾಡ್ತೀಯಲ್ಲವ ನೀನು? ಅಪ್ಪನ ಮನೆ ಚೆನ್ನಾಗಿರಲಿ ಅನ್ನೋದು ಅವ್ರ ಮನ್ಸಲ್ಲಿ ಬರಲಿಲ್ಲ. ಅವ್ರು ಕಲ್ತಿರೋದಕ್ಕೆ, ಅವ್ರು ಮಾಡಿರೋದಕ್ಕೆ ಇವತ್ತು ಅನುಭವಿಸ್ತಾ ಇದ್ದಾರೆ. ನಮ್ಗೆ ಎಷ್ಟು ಕಷ್ಟ ಇದೆ ಹೇಳು? ನಮ್ಮ ಕೇಸ್ ಹಾಕ್ಬಿಟ್ಟು ತಿರ್ಗಾ ಮತ್ತೆ ನೀನು ಅವಳಿಗೆ ಸಪೋರ್ಟ್ ಮಾಡ್ತೀಯಲ್ವ ನೀನು? ಸ್ವಲ್ಪ ಗೊತ್ತಾಗಲ್ವ ನಿನಗೆ?
ಓ ಏನು ತಕೊಂಡೇ ಬಿಟ್ಟಿದ್ದಾಳೆ ಹೇಳ್ತೀನಪ್ಪ. ಅವ ತಗೊಬಿಡು ಕೇಸ ವಾಪಸ್ಸು ಅಂತ ನಾನು ಹೇಳ್ತೀನಿ. ನನ್ನ ಮಗಳು ನನ್ನ ಮಾತು ಕೇಳಕ್ಕಿಲ್ವಾ? ನನ್ನ ಮಾತು ಕೇಳೇ ಕೇಳ್ತಾಳೆ ನನ್ನ ಮಗಳು. ಆಯಿತು ಬಿಡವ, ನೀನು ಹೇಳ್ತೀನಿ ನಾನು ತಗೋತೀನಿ ಅಂದ್ಬಿಟ್ಟು ತಕೊಳ್ದಾರ ಕೇಳು ನನ್ನ ಮಗಳನ್ನ. ನನ್ನ ಮಗಳು ಯಾವ ಥರ ಬುದ್ಧಿ ಕಲ್ತಾಳೆ ಗೊತ್ತಾ? ಏಯ್ ಹೋಗು, ಅವಳು ಕಾಲು ಸಂದಿಲ್ ನುಗ್ಗಿದ್ರು ಅವಳು ಬುದ್ಧಿ ಕಲಿಯಕ್ಕೆ ಹಾಕಿಲ್ಲ ಕಣ.
ನೋಡವ, ನಿನ್ನ ಮಗಳು ಯಾವ ಥರನಾರು ಕಲೀಲಿ, ಅದಕ್ಕೂ ನಮಗೂ ಏನೋ ಸಂಬಂಧ? ಏನು ಸಂಬಂಧ ಹೇಳು? ನಮಗೂ ಅದಕ್ಕೂ ಯಾವುದೇ ಥರ ಸಂಬಂಧನೂ ಇಲ್ಲ. ಸುಮ್ಮನೆ ಏನಕ್ಕೆ ತಲೆಗೆಡ್ಸ್ಕೋಬೇಕು? ನಾವು ತುಂಬ ಮಾಡಿದ್ದೀವವ್ವ, ಅದನ್ನು ನೆನ್ಸ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ ನಿಮ್ಮ ಮಗಳಿಗೆ. ಕೆಂಪಕ್ಕನಿಗೆ ಎಷ್ಟು ಸಹಾಯ ಮಾಡಿದೆ, ಭಾವ ಎಷ್ಟು ಸಹಾಯ ಮಾಡಿದ್ದಾರೆ, ಅವೆಲ್ಲ ನೆನ್ಸ್ಕೊಳ್ಳೋಂಥದ್ದು ಯೋಗ್ಯತೆ ಇದೆಯಾ ಅವ್ರಿಗೆ? ಸುಮ್ಮನೆ ಮಾತಾಡ್ತೀಯಲ್ಲವ ನೀನು? ಏನಕ್ಕೆ ಸುಮ್ಮನೆ ಮಾತಾಡಬೇಕು? ಏನಕ್ಕೆ ಮಾತಾಡಬೇಕು ಹೇಳು? ಪ್ರಯೋಜನ ಇಲ್ದವನೇ ಮಾತಾಡಬಾರ್ದವ. ಏನೇನ ಸುಮ್ಮನೆ ನಮ್ಮ ಜಮೀನ ಮೇಲೆ ಕೇಸ್ ಹಾಕ್ತೋರ್ನ ನಾವು ಏನಕ್ಕೆ ರಕ್ಷಿಸ್ಲಿ? ಅವ್ರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ, ಅದಕ್ಕೂ ನಮಗೂ ಯಾವುದೇ ಥರ ಸಂಬಂಧ ಇಲ್ಲ.
ಸರಿ ಕಣ್ ಹಾಕೊಡ್ಲ, ಸರಿ ಕಣ ಹಾಕಿ. ನೀವೇ ಚೆನ್ನಾಗಿ ಬುದ್ಧಿ ಕಲಿತಾ ಇದ್ದೀರಿ ಕಣ. ಕಷ್ಟ ಸುಖಕ್ಕೆ ನಾವು ಸತ್ರುವೆ ನಮ್ಮ ಗಂಡು ಮಕ್ಳು ನೋಡ್ಕೋತಾರೆ ಅಂತ ಅನ್ಕೊಂಡಿದ್ನಲ್ಲ, ಅದೇ ನಾನು ಮಾಡಿದ ತಪ್ಪು.
ಕಷ್ಟ ಕಾಲಕ್ಕೆ ನನ್ನ ತಮ್ಮಂದಿರು ಆಗುತ್ತಾರೆ ಅಂತ ನಿನ್ನ ಮಗಳು ಮನಸ್ಸಲ್ಲಿ ಬಂದಿದ್ರೆ ನಾವು ಏನಾದರೂ ಮಾಡ್ಬೋದಾಗಿತ್ತು. ಆದರೆ ನಮ್ಮ ಅವಳಿಗೆ ದುಡ್ಡಿನ ಅಹಂಕಾರ ಬಂದಿದೆ, ದುಡ್ಡಿನ ದೌಲತ್ತು ಬಂದಿದೆ. ಮನುಷ್ಯನಿಗೆ ದುಡ್ಡಿನ ದೌಲತ್ತು ಬಂದಮೇಲೆ ಯಾವತ್ತೂ ಕೆಳಕಿಳಿಸೋ ಕಷ್ಟನವ ಅನ್ಭವಿಸ್ಲಿ ಬಿಡು, ನಾವೇನು ಮಾಡೋಕ್ಕಾಗುತ್ತೆ?
ಅಯ್ಯೋ ನೀವೇನಪ್ಪ ಮಾಡೀರಿ, ಏನು ಮಾಡೀರಿ? ಕರಂಗೇಡಿ ಮುಂಡೆ ನನ್ನ ಹೊಟ್ಟೆಲಿ ಹುಟ್ಟಿದೆ ತಪ್ಪು. ನೀನು ನಿಮ್ಮ ಅಕ್ಕರ ಜೊತೆಲಿ ಹುಟ್ಟಿದ್ಲಲ್ಲ ಅದೇ ದೊಡ್ಡ ತಪ್ಪು, ಸರಿಯಾ? ಬುಡಿ, ಅವಳ ಹಣೆ ಬರ ಇದ್ದಂಗೆ ಅಲ್ಲಿ. ಅಯ್ಯೋ ಅನಾಥರಿಗೆ ಭಗವಂತನೇ ಕಾವಲು ನಂಗೆ. ಅದೇನಾದದು ಆಗಲಿ ಬಿಡಪ್ಪ, ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದಪ್ಪ. ಅಯ್ಯೋ ಅದೇನೋ ಅಂತಿದ್ರಂತ ಹಂಗೆ ಆಯಿತು ಕತೆ. ಕೊಡೋದ ಬಿಡು, ಆಯಿತು. ನೀವು ಇಷ್ಟೆಲ್ಲವ ಜಿದ್ದು ಮಡಿಕೊಂಡಿದ್ದೀರಿ ಅಲ್ವಾ ಹೆಣ್ಣದ ಮೇಲೆ, ನೋಡೋಕ್ಕಾಯ್ತದೆ ಬಿಡಪ್ಪ.
ಮನ್ಸನ್ಗೆ ಹೊಟ್ಟೆ ಕಿಚ್ಚು ಜಿದ್ದು ಒಳ್ಳೆದಲ್ಲ ಕಲ, ಒಳ್ಳೆದಲ್ಲ ತಿಳ್ಕೊಬಿಡು. ಇಷ್ಟೊಂದು ಹೊಟ್ಟೆ ಉರಿ ಮಾಡ್ತೀರಿ ಅಂತವ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ನನ್ನ ಮಗಳ ಮೇಲೆ ಈ ಥರ ಹೊಟ್ಟೆ ಉರಿ ಕಲ್ತಿದ್ದೀರಿ ಅಂತ ಅಂದ್ಕೊಂಡು ಇರಲಿಲ್ಲ ನಾನು.
ನೋಡವ್ವ, ನೀನೇನಾದರೂ ಅನ್ಕೋ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸುಮ್ಮನೆ ಮಾತಾಡಬೇಡ ನೀನು.
ಬೇಡ ಬಿಡು, ಮಾತಾಡೋದೇ ಬೇಡ ಬಿಡ್ರಪ್ಪ. ಆಯಿತು ಬಿಡಿ, ಆಯಿತು ಆಯಿತು ಬಿಡಿ. ನಾನು ನನ್ನ ಮಕ್ಕಳನ್ನ ಸಾತ್ರು ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ ಅನ್ನೋದೊಂದು ಭಾವನೆ ಇತ್ತು ಮನ್ಸಲ್ಲಿ. ಅದು ಇಲ್ದಂಗೆ ಆಯಿತು ಕಣ ಬಿಡಿ ಅತ್ತಾಗೆ ಆಯಿತು, ಇನ್ನೇನು ಮಾಡೋಕ್ಕಾದದು.
ನೋಡವ್ವ, ನಮಗೂ ನಮ್ಮ ಅಕ್ಕನ ಪ್ರೀತಿ ಇದೆ, ಆದರೆ ಅವ್ರಿಗೆ ಬೇಕಲ್ವಾ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ.
ಓ ಇಲ್ದರೆ ಇರಲಿ ಬಿಡಪ್ಪ, ಇಲ್ದರೆ ಇರಲಿ, ಯೋಗ್ಯತೆ ಇಲ್ಲ ಅವಳಿಗೆ, ಬೇಡ ಬಿಡು. ಯೋಗ್ಯತೆ ಇಲ್ದವ್ರಿಗೆ ಯಾಕಪ್ಪ, ಯಾಕೆ ಸುಮ್ಮನೆ? ಅಯ್ಯೋ ಅದೇನು ಅಂತಿದ್ರಂತೆ, ತೊಂದರೆ ತಗೋಬೇಡಿ ಬಿಡಿ, ನೀವು ಚೆನ್ನಾಗಿರಿ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ, ಯಾಕಪ್ಪ ತಲೆಗೆಡ್ಸ್ಕೊಂಡಿರಿ? ಬೇಡ ಬಿಡಿ. ಅಯ್ಯೋ ಛೇ, ನಿಮಗೆ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ ಕತ್ ನಮಗೆ, ಬಿಡು. ಅಯ್ಯೋ ಅವಳ ಹಣೆ ಬರ, ಅವಳ ಹಣೆ ಬರ ಇದ್ದಂಗೆ ಅವಳಿಗೆ ಆಯ್ತದೆ ಬಿಡಿ ಅತ್ತಾಗೆ. ಅಯ್ಯೋ ಎಲ್ಲ ಸೇರ್ಕೊಂಡು ಅಲ್ಲ ನನ್ನ ಮಗಳಿಗೆ ಹೇಳೋ ಕೇಳೋರಿಲ್ಲ ಅನ್ಕೊಂಡು ಅವು ಅದೇ ಏನು ಹೇಳಕ್ಕಿಲ್ಲ ಮೊದಲೇ ಹಂಗೆ.
ಅಲ್ಲ ಕಣವ್ವ, ನೀನು ಇಷ್ಟೆಲ್ಲ ಮಾತಾಡೋಳು, ನಿನ್ನ ಮಗಳ ಮೇಲೆ ಮಾತ್ರ ನಿನ್ನ ಕರುಣೆ ಐತೆ, ನಮ್ಮ ಮೇಲೆ ಇಲ್ಲ ಅಲ್ವಾ? ಸೊ ಮತ್ತೆ ಕೇಸ್ನ ವಾಪಸ್ಸು ನಾವು ಆರಾಮಾಗಿರ್ತೀವಿ, ನಮಗೂ ನೆಮ್ಮದಿನೋ ಸಿಗುತ್ತೆ ಅಲ್ವಾ? ಈಗ ನಮ್ಮ ಹೆಂಡ್ತಿರು ಏನಂತಾರೆ ಹೇಳು, ನಿಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ಅವ್ರ ಹತ್ರ ಹೋಗ್ಬೇಕಾ ನೀವು, ಅವ್ರ ಹತ್ರ ಮಾತಾಡಬೇಕಾ ನೀವು ಅಂತ ಜಗಳಕ್ಕೆ ಬೀಳ್ತಾರೆ. ಅವಾಗ ನಾವೇನು ಹೇಳೋಣ?
ಅಯ್ಯೋ ಬೇಡ ಕಣಪ್ಪ, ಬಿಡ ಬಿಡ ಬಿಡ. ಅಯ್ಯೋ ದೇವರೇ ಭಗವಂತ, ಬೇಡ ಬೇಡ, ಯಾರುವೇ ತೊಂದರೆ ತಗೊಳಕ್ಕೆ ಹೋಗ್ಬೇಡಿ ಕಣ್ರಪ್ಪ. ಹ್ಞೂ ತೊಂದರೆ ತಗೊಳಕ್ಕೆ ಹೋಗ್ಬೇಡಿ ಪಾಪ, ಅದ್ಯಾಕೆ ನಿಮಗೆ ತೊಂದರೆ? ಅಯ್ಯೋ ಹೋಗಿ ಬೇಡ, ನಿಮ್ಮ ಎತ್ತೀರಿ ಹೇಳ್ದಂಗೆ ಕೇಳ್ಕೊಂಡು ಎತ್ತೆ ಸರ್ಗಿಟ್ಕೊಂಡು ತಿರ್ಕೊಂಡು ನಿಂತ್ಕೋಗಿ ನಿಂತ್ಕೋಗಿ ನಿಂತ್ಕೋಗಿ. ಅವ್ವ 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 ಅವ್ವ, ಅದು ಏನು ಮನ್ಸು ಕುಲ್ಗುರ್ಲ ನೀವು ಮನ್ಸಲ್ಲಿ ಇಷ್ಟು ಮಟ್ಟಕ್ಕೂ ವಿಷ ಇಟ್ಕೊಂಡಾರ? ಆ ಹೆಣ್ಣಿನ ಮೇಲೆ ಇಷ್ಟೊಂದು ವಿಷ ಸಾಧಿಸ್ತಾ ಇದಿರಲ್ಲ, ದ್ವೇಷ ಸಾಧಿಸ್ತಾ ಇದಿರಲ್ಲ, ಒಳ್ಳೇದಾದದ್ಲ, ಒಳ್ಳೇದಾದದ ನಿಮಗೆ?
ಅಲ್ವಾ, ನೀನು ಶಾಪ ಗೀಪೆಲ್ಲ ಹಾಕಕ್ಕೆ ಬರಬೇಡ ನೀನು. ನಾವೇನಾದ್ರು ನಿನ್ನ ಮಗಳಿಗೆ ಮೋಸ ಮಾಡಿದರೆ ನಮ್ಗೆ ಶಾಪ ತಗುಲುತ್ತೆ, ನಮಗೇನಕ್ಕೆ ಸುಮ್ಮನೆ ಸುಮ್ಮನೆ ಶಾಪ ತಗುಲುತ್ತೆ?
ಈಗ ಸಹಾಯ ಮಾಡಕ್ಕಿಲ್ಲ ಅಂತ ಹೇಳಿದ್ರಿ ಅಲ್ವಾ, ಇನ್ನು ಯಾಕೆ ಮಾತು, ಇನ್ನು ಯಾಕರ್ಲ ಮಾತು, ಬೇಡ ಹೋಗಲ್ಲ, ಯಾವ ಮಾತು ಬೇಡ ಕತ್ತು ಬೇಡ, ಇರೋಗೆ ಆಯಿತು.
ಅಷ್ಟೇ, ನಮ್ಗೆ ಯಾವ ಥರ ನಾವು ಕೊಡ್ತಾ ಇದ್ದಾರೆ ಅವಳು ಅನ್ಬೋಸ್ಲಿ, ಅನ್ಬೋಸ್ದಾಗಲೇ ಗೊತ್ತಾಗೋದು.
ಹ್ಞೂ ಅನ್ಬೋಸ್ಲಿ ಅನ್ಬೋಸ್ಲಿ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.